ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ರಾಯರ ವಿಡಿಯೋ ತುಂಬ ಜನ ನೋಡತ್ತೀರಿ, ತುಂಬ ಖುಷಿ ಆಗತೈತಿ. ಹಿಂಗೆ ನೋಡ್ಕೋತ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ತುಂಬ ರೀತಿಯ ರಾಯರ ವಿಡಿಯೋ ಹಾಕತ್ತೀನಿ, ಎಲ್ಲರೂ ನೋಡತ್ತೀರಿ, ತುಂಬ ಖುಷಿ ಆಗತೈತಿ. ಎಲ್ರಿಗೂ ಆದಷ್ಟು ಶೇರ್ ಮಾಡಿರಿ. ಮತ್ತು ಏನಪ್ಪ ಅಂದ್ರೆ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನನಗೆ ಅದಕ್ಕಿಂತ ಮೊದಲ ತುಂಬ ಜನ ಅಕ್ಕಗಳು ನಂಗೆ ರಾಯರ ಬಗ್ಗೆ ಹಂಚಿಕೊಳ್ಳಲ್ಲ, ಹಂಚ್ಕೋತೀವಿ ಅಂತ ಹೇಳಿ ಹೇಳ್ಯಾರ. ನನಗೆ ಭಾಳ ಖುಷಿ ಆಯಿತು. ಕೆಲವೇ ದಿನಗಳಲ್ಲಿ ಅವ್ರ ಜೊತೆ ರಾಯರ ಬಗ್ಗೆ ಒಂದು ಒಳ್ಳೆಯ ವಿಡಿಯೋ ಮೂಲಕ ನಾನು ಮತ್ತೆ ಬರ್ತೀನಿ. ಸೊ ಇವತ್ತು ಏನಪ್ಪ ಅಂದ್ರೆ, ಇವತ್ತು ತುಂಬ ಖುಷಿ ದಿನ ನನಗೆ. ಯಾಕಪ್ಪ ಅಂದ್ರೆ, ನಾನು ಸುಮ್ಮನೆ ಹಿಂಗೆ ಊರಿಗೆ ಹೋಗ್ಬೇಕಾದ್ರೆ ಒಬ್ರಿಗೆ ಅಮ್ಮ ಅವರು ತುಂಬ ನೋವಲ್ಲಿದ್ದರು. ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ ಅವ್ರು ಹೇಳಿದರು, ಅವ್ರ ಮಗ ತುಂಬ ಕುಡಿತಿದ್ದ, ಮತ್ತು ಮದುವೆ ಆದ್ರೂ ತುಂಬ ಕುಡಿಯೋದ್ರಿಂದ ಅವ್ರ ಹೆಂಡತಿ ಕೂಡ ಬಿಟ್ಟು ಹೋಗಿದ್ರು ಅವ್ರನ್ನ. ಸೊ ಹಾಗಾಗಿ ತುಂಬ ಕುಡಿತ ಚಟಕ್ಕೆ ತುಂಬ ದಾಸನಾಗ್ಬಿಟ್ಟಿದ್ದವ. ಹಾಗಾಗಿ ಅವರು ತುಂಬ ನೋವಲ್ಲಿದ್ದರು. ಅವ್ರಿಗೆ ನೋಡ್ಕೊಳಕ್ಕೆ ಕೂಡ ಯಾರೂ ಇರಲಿಲ್ಲ. ಮತ್ತು ಹಂಗಾದ ಕಾರಣಕ್ಕಾಗಿ ಅವ್ರು ತುಂಬ ಅಳ್ತಿದ್ದರು. ಸೊ ನಾ ಹೇಳಿದೆ, ಮತ್ತು ಯಾವುದೇ ಗೊತ್ತಲ್ಲ, ಕುಡಿತವನ್ನು ತುಂಬ ಅಂಟ್ಕೊಂಬಿಟ್ಟಿರ್ತಾರೆ, ಬಿಡೋಕೆ ಅವ್ರು ಆಗ್ತಿರಂಗಿಲ್ಲ. ಸೊ ಹಾಗಾಗಿ ನಾನು ಹೇಳಿದೆ, ಅಮ್ಮ ನಿಮ್ಗೆ ಎಲ್ಲ ಥರ ಒಂದು ಕುಡ್ತದ ಚಟನ ಬಿಡಬೇಕಂತಲ್ಲ, ಒಂದಿಷ್ಟು ಒಳ್ಳೇದಾಗಬೇಕಂದ್ರೆ ರಾಯರ ಸೇವೆ ಮಾಡಿ ಅಂತ ಹೇಳಿದೆ. ನಾನು ಎಲ್ರಿಗೂ ಅದನ್ನೇ ಹೇಳೋದು. ಸೊ ಹಾಗಾಗಿ ನಂಗೆ ನೆನಪಾಗೋದು, ಯಾರೇ ಕಷ್ಟ ಅಂದರೂ ಮೊದಲು ನೆನಪಾಗೋದೇ ರಾಯರು. ಹಾಗಾಗಿ ಅಮ್ಮ ನೀವು ರಾಯರ ಒಂದು ಸೇವೆ ಮಾಡಿರಿ, ಕುಡಿತ ಚಟ ಬಿಡ್ಲಿಕ್ರು ಒಂದು ಸ್ವಲ್ಪ ಆದರೂ ಬದಲಾವಣೆ ಆಗ್ಬೋದು, ಏನಾದರೂ ಬದಲಾವಣೆ ಆಗ್ಬೋದು, ನಿಮ್ಮ ಜೀವನದಲ್ಲಿ ಖುಷಿ ಸಿಗ್ಬೋದು ಅಂತ ಹೇಳಿದೆ. ಸೊ ಹಾಗಾಗಿ ಅವರು ಒಂದು ಸಲ ಹೋದಾಗ ಹೇಳಿದೆ, ಅವ್ರು ಅಷ್ಟೊಂದು ತಲೆಗೆ ತೊಗೊಂಡಿರಲಿಲ್ಲ ಅದನ್ನು. ಏನು ಮಾಡೋದು ಅಂತ ಅಂದ್ಕೊಂಡಿದ್ರು ಗೊತ್ತಿಲ್ಲ, ಹೇಗೆ ಮಾಡೋದು ಅಂತ ಗೊತ್ತಿಲ್ಲದೆ ಸುಮ್ಮನಿದ್ರೋ ಗೊತ್ತಿಲ್ಲ, ಹೇಗೋ ಒಟ್ಟಿನಲ್ಲಿ ಮಾಡಿದ್ದಿಲ್ಲ. ಅವ್ರು ಯಾವುದೇ ರೀತಿ ಅದನ್ನು ರಾಯರ ಸೇವೆ ಮಾಡ್ಬೇಕನ್ನೋದನ್ನು ತಲೆಯಾಗ ತೊಗೊಂಡಿದ್ದಿಲ್ಲ. ಸೊ ಮತ್ತೊಮ್ಮೆ ಹೋದಾಗ ನಾನು ಅವರಾಗೆ ಕರೆದ್ರು ನನಗೆ. ಅವರಾಗೆ ಕರೆದು, ಅಮ್ಮ ಹೋದ ಸಲ ಈ ಥರ ಹೇಳಿದ್ದಲ್ಲ, ಮತ್ತು ಹೇಗೆ ಅಂದರೆ, ನಾನು ಹೋಗಿದ್ದು ಒಂದು 2-3 ತಿಂಗಳು ಬಿಟ್ಟು. ಮತ್ತು ಅವಾಗ ಕೇಳಿದರು ಹೆಂಗೆ ಮಾಡಬೇಕು ಏನು ಅಂಥೇಳಿ. ಆವಾಗ ನಾನು ಈ ಥರ ಪೂಜೆ ಫೋಟೋ ತಂದುಬಿಟ್ಟು ಫೋಟೋ ಇಟ್ಕೊಂಡು ನೀವು ವ್ರತನ ಮಾಡಿ ಉಪವಾಸ ಅಥವಾ ಏನೇ ಒಂದು ರಾಯರಿಗೆ ಸೇವೆಯನ್ನು ಮಾಡ್ಬೋದು ಅಂತ ಹೇಳಿದೆ. ಸೊ ಹಾಗಾಗಿ ಆಯ್ತಮ್ಮ ನೋಡೋಣ ಮಾಡೋಣ, ಒಂದು ಸ್ವಲ್ಪ ಆದರೂ ಕಷ್ಟ ಆದರೂ ಕಳೀಲಿ ಅಂತ ಹೇಳಿ ಹೇಳಿದರು. ಸೊ ಮತ್ತೊಮ್ಮೆ ನಾನು ಮತ್ತೆ ಒಂದು ಮೋಸ್ಟ್ಲಿ 2 ತಿಂಗಳು 4 ತಿಂಗಳು ಅನ್ಸುತ್ತೆ ಬಿಟ್ಟು ಮತ್ತೆ ವಾಪಸ್ಸು ಊರಿಗೆ ಹೋದೆ ಒಮ್ಮೆ. ಆವಾಗ ಅವ್ರು ಹೇಳಿದರು, ವ್ರತ ಎಲ್ಲ ಮುಗಿಸಿದ್ದೀನಮ್ಮ, ನೀನು ಹೇಳ್ದಂಗೆ ನಾನು ಕಠಿಣವಾಗಿ ವ್ರತನ ಮಾಡಿದ್ದೀನಿ, ನೀಟಾಗಿ ಚೆನ್ನಾಗಿ, ಮತ್ತು ಹಣ್ಣು ಹಂಪಲು ತಂದು, ಹೂ ತಂದು, ಆಮೇಲೆ ಮಡಿಯಾಗಿ ಬೆಳಗ್ಗೆನೇ ಮಡಿಯಾಗಿ ರಾಯರಿಗೆ ಒಳ್ಳೆಯ ರಂಗೋಲಿ ಹಾಕಿ ಫೋಟೋ ಎಲ್ಲ ಅಲಂಕರಿಸಿ ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಅಂತ ಹೇಳಿದರು. ಮತ್ತು ನನಗಾದಷ್ಟು ಒಂದು 4 ಜನಕ್ಕೆ ನನ್ನ ಹತ್ರ ಇರುವಷ್ಟು ಒಂದಿಷ್ಟನ್ನು ಅಂದರೆ ಸಕ್ಕರೆ ಈ ಥರ ಏನಾದರೂ ಒಂದಿಷ್ಟು ದಾನವನ್ನು ಮಾಡಿದ್ದೀನಿ ಅಂತ ಕೂಡ ಹೇಳಿದ್ರು ಅವರು. ತುಂಬಾ ಒಳ್ಳೆಯದಾಯ್ತಮ್ಮ, ನೀವು ಒಂದೇ ಕಾಳು ಕೊಟ್ಟರು ಅಷ್ಟೇ, ತುಂಬ ದಾನ ಮಾಡಿದ್ರು ಅಷ್ಟೇ, ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ವ್ರತ ಮಾಡಿದ ಮೇಲೆ ಮುಗೀತು, ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ ಅಂಥೇಳಿ ನಾನು ಅವರಿಗೆ ಹೇಳಿದ್ನಿ. ಸೊ ಮತ್ತು ನಾನು ತುಂಬ ದಿನ ಹೋಗಿರಲಿಲ್ಲ. ಅದ್ರ ಬಳಿಕ ಏನೋ ಒಂದು ದಿನದ ಮಟ್ಟಿಗೆ ಮತ್ತೆ ಯಾವಾಗೋ ಹೋಗಿದ್ದೆ. ಅವ್ರು ಹೋದಾಗ ಹೇಳಿದರು, ನಿಜವಾಗ್ಲೂ ಅವ್ರ ಮಗ ತುಂಬಾ ಬದಲಾಗಿದ್ದ. ಎಷ್ಟಂದರೆ ಅವರ ಸಂಸಾರ ಕೂಡ ಚೆನ್ನಾಗಾಗಿತ್ತು, ಅವರ ಮನೆ ಸಮಸ್ಯೆ ಎಲ್ಲ ಪರಿಹಾರ ಆಗಿತ್ತು. ಆದರೆ ಕುಡಿತನ ಕುಡಿದು ಸಿಕ್ಕಾಪಟ್ಟೆ ಜಗಳ ಮಾಡ್ತಿದ್ದ. ಕುಡಿತನ ಸಂಪೂರ್ಣವಾಗಿ ಬಿಟ್ಟಿದ್ದಿಲ್ಲ. ಆದ್ರೂ ಪರವಾಗಿಲ್ಲ. ಅಂದರೆ ಮೊದಲು ಸಿಕ್ಕಾಪಟ್ಟೆ ಕುಡಿದು ಜಗಳ ಮಾಡಿ ಹೊಡೆದು ಬಡಿದು ಈ ಥರ ಮಾಡ್ತಿದ್ದ ಮಗ ಕುಡಿತಿದ್ದ. ಆದರೆ ಜಗಳ ಎಲ್ಲ ಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಒಳ್ಳೆಯ ರೀತಿ ಸಂಪಾದನೆ ಮಾಡ್ಕೊಂಡು ಹೆಂಡತಿ ಕೂಡ ವಾಪಸ್ ಬಂದಳು, ಒಳ್ಳೆಯದೇ ರೀತಿ ಜೀವನ ಮಾಡ್ಲಾಕತ್ತಿದ್ದ. ನಿಜವಾಗ್ಲೂ ಅಷ್ಟೇ ಬದಲಾವಣೆ ಆ ತಾಯಿಗೆ ಬೇಕಾಗಿದ್ದಿದ್ದು. ಅವಳ ಅಂದರೆ ಕುಡಿತ ಬಿಟ್ಟಿಲ್ಲ ಅನ್ನೋದು ಮುಖ್ಯ ಅಲ್ಲ ಇಲ್ಲಿ. ಒಂದು ರೀತಿ ಎಲ್ಲರೂ ಕುಡಿಯತ್ತಾರೆ ಈಗ, ಒಂದು ರೀತಿ ಸಂಸಾರನ ನಿಭಾಯಿಸ್ಲಾಕತ್ತಿದ್ದಲ್ಲ, ಅದು ಒಂದು ಮಾತ್ರ ತುಂಬ ಖುಷಿಯಾಗಿತ್ತು. ಅದನ್ನ ನೋಡಿ ನನಗೂ ತುಂಬ ಖುಷಿಯಾಯಿತು. ಅಮ್ಮ ಹೇಗೆ ಕಂಟಿನ್ಯೂ ಆಗಿ ನೀವು ಮಾಡ್ಕೊತ ಹೋಗ್ರಿ, ನಿಮ್ಗೆ ಇನ್ನು ಮುಂದೆ ಬರೋ ದಿನಗಳಲ್ಲಿ ನೀವು ಅಂದ್ಕೊಂಡಂಗೆ ಎಲ್ಲವೂ ಚೆನ್ನಾಗಿ ಆಗತ್ತೆ ಅಂಥೇಳಿ ನಾ ಅವ್ರಿಗೆ ಹೇಳಿದೆ. ಅವ್ರು ತುಂಬಾ ಖುಷಿಪಟ್ಟರು. ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಅದಕ್ಕೆ ಇವತ್ತು ಇದನ್ನ ನನಗೆ ನೆನಪಾಗಿ ಇದನ್ನ ಶೇರ್ ಮಾಡ್ಬೇಕಂಥೇಳಿ ಇವತ್ತಿನ ವಿಡಿಯೋದಾಗ ಇದನ್ನ ಶೇರ್ ಮಾಡೀನಿ. ಆದಷ್ಟು ಜನಕ್ಕೆ ನೀವು ಎಲ್ಲರಿಗೂ ಶೇರ್ ಮಾಡಿ ನೋಡಿ, ಎಲ್ಲರೂ ಬದಲಾಗಲಿ, ತಿಳ್ಕೊಳ್ಳಿ ಅಂಥೇಳಿ ವಿಡಿಯೋ ಮಾಡತ್ತೀನಿ. ಎಲ್ಲರಿಗೂ ತಪ್ಪದೇ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಶ್ರೀ ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ರಾಯರ ಅನುಗ್ರಹ ನಿಮ್ಮ ಮೇಲೂ ಸದಾ ಇರ್ತೈತಿ. ಒಳ್ಳೆಯದಾಗಲಿ. ಗುರುಭ್ಯೋ ನಮಃ.